ವಂಡರ್ಫುಲ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಷ್ಟು ಜನ ನೀವು ಇವತ್ತಿನ ಟಾಪಿಕ್ ಬಗ್ಗೆ ಕುತೂಹಲದಿಂದಿದ್ದೀರಿ? ಒಂದು ಸಣ್ಣ ಕ್ವಶನ್ ನಿಮ್ಗೆ ಏನಂದ್ರೆ, ಈ ನಕಾರಾತ್ಮಕ ಯೋಚನೆಗಳಿಂದ ನಮ್ಮ ಜೀವನದ ಮೇಲೆ ಆಗುವಂತಹ ದುಷ್ಪರಿಣಾಮಗಳು ಏನು ಅಂತ ನಿಮ್ಗೆ ಯಾವ್ದೆಲ್ಲ ನೆನಪಿಗೆ ಬರುತ್ತೆ ಅದನ್ನೆಲ್ಲ ಟೈಪ್ ಮಾಡಿ, ಚಾಟ್ ಬಾಕ್ಸ್ ಅಲ್ಲಿ ಚಾಟ್ ಮಾಡಿ, ಯೂಟ್ಯೂಬ್ ನಲ್ಲಿ ಇರುವವರು ಕಾಮೆಂಟ್ ಮಾಡಿ. ನಿಮಗೆ ನಕಾರಾತ್ಮಕ ಯೋಚನೆಗಳು ಯಾವ ತರಹ ಯಾವ್ಯಾವ ಏರಿಯಾದಲ್ಲಿ ನಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತಪ್ಪ ಅಂತ ಅಲ್ಲಿಂದ ಶುರು ಮಾಡೋಣ, ಓಕೆನಾ? ಎಸ್, ಜೂಮ್ ಅಲ್ಲಿ ಇದ್ದವರು ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ, ಯೂಟ್ಯೂಬ್ ನಲ್ಲಿ ಇದ್ದವರು ಕೂಡ ಕಾಮೆಂಟ್ ಮಾಡಿ, what are the major problems from negative thoughts ಅಂತ. ನಕಾರಾತ್ಮಕ ಯೋಚನೆಗಳು ಯಾವ ತರಹ ಎಲ್ಲ ಪ್ರಭಾವ ಬೀರುತ್ತೆ. ಏಕೆಂದ್ರೆ ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ ನಕಾರಾತ್ಮಕ ಯೋಚನೆಗಳನ್ನು ಕಳೆದುಕೊಳ್ಳುವುದು ಹೇಗೆ ಅಂತ. ಎಸ್, ನನ್ನ ಆಡಿಯೋ ಬರ್ತಿದೆ ಅಂತ ಅನ್ಕೊಂಡಿದ್ದೀನಿ. ಎಸ್, ಯಾರ್ದಾದ್ರೂ ಚಾಟ್ ಅಲ್ಲಿ ಏನಾದ್ರೂ ರಿಪ್ಲೈ ಬರುತ್ತಾ ಅಂತ ಕಾಯ್ತಾ ಇದ್ದೀನಿ ನಾನು, ಓಕೆನಾ? ಎಸ್, ಎನಿಬಡಿ? ನೋಡೋಣ.
ಒಳ್ಳೇದು. ಮೈಂಡ್ ಮತ್ತೆ ಬಾಡಿ ವೀಕ್ ಆಗತ್ತೆ. ವೆರಿ ಗುಡ್ ಸವಿತಾ ಅವ್ರು ಹೇಳೋದು ಮೈಂಡ್ ಬಾಡಿ ವೀಕ್ ಆಗುತ್ತೆ ಅಂತ, ಡೆಫಿನೆಟ್ಲಿ. ಆಮೇಲೆ ಇನ್ನೇನು? ಎಸ್, ಒಳ್ಳೇದು. ಇನ್ನು ಬೇಕಾದಷ್ಟಿದೆ ಅಲ್ಲ. ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತೆ, ಮನಸ್ಸು ಎಲ್ಲೆಲ್ಲೋ ಹೋಗುತ್ತೆ. ವೆರಿ ಗುಡ್ ಮಂಜುನಾಥ್ ಹೇಳಿದ್ರು. ಆಮೇಲೆ ತುಂಬಾ ಬೇರೆ ಬೇರೆ ರೀತಿಯ ನೆಗೆಟಿವ್ ಪರಿಣಾಮಗಳು ಹಾಗೆ ಆಗುತ್ತೆ, ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಮುಖ್ಯವಾಗಿ. They create fear. Yes, definitely. The major ಏನಂದ್ರೆ ನಮಗೊಂದು ಭಯ, ಆತಂಕ ನಮ್ಮಲ್ಲಿ ಹುಟ್ಟುವ ತರಹ ಮಾಡುತ್ತೆ. ಆಮೇಲೆ ನಮ್ಮ ಸಂಬಂಧಗಳ ಮೇಲೆ ತುಂಬಾ ದುಷ್ಪರಿಣಾಮವನ್ನು ಬೀರುತ್ತೆ ಅಲ್ವಾ. ಬೇರೆಯವರನ್ನ ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಜೀವನದಲ್ಲಿ ದೊಡ್ಡ ದೊಡ್ಡ ನಿರ್ಣಯಗಳನ್ನ ತಗೊಳ್ಳೋದಕ್ಕೆ ಕೂಡ ತುಂಬಾ ಹೆದರಿಕೆ ಆಗುತ್ತೆ. ನಮ್ಮಲ್ಲಿ ಕೀಳರಿಮೆ ತುಂಬಾ ಜಾಸ್ತಿ ಆಗತ್ತೆ ಬರ್ತಾ ಬರ್ತಾ ಹೋದ ಹಾಗೆ. ಹಾಗೇನೇನೆ ನಾವು ಜೀವನದಲ್ಲಿ ದಿವಸದಿಂದ ದಿವಸಕ್ಕೆ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಜಾಸ್ತಿ ನಕಾರಾತ್ಮಕವಾದ ಯೋಚನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತೀವಿ. ಏಕೆಂದ್ರೆ ಒಂದ್ಸಾರಿ ನಕಾರಾತ್ಮಕ ಯೋಚನೆಗಳು ಒಳಗಡೆಗೆ ಸೇರ್ಕೊಂತು ಅಂದ್ರೆ ಈ ಗೆದ್ದಲ ಹತ್ತಿದ ಹಾಗೆ, ಮರಕ್ಕೆ ಗೆದ್ದಲ ಹತ್ತಿದ್ರೆ ಅದು ಹೇಗೆ ಸತ್ತೋಗ್ಬಿಡುತ್ತೆ, ಅದೇ ಒಂದಕ್ಕೊಂದು ಗೆದ್ದಲ ಬೆಳ್ಕೊಂತ ಹೋಗುತ್ತಲ್ಲ ಹಾಗೇನೆ. ಓಕೆ, ಇಲ್ಲಿ ಅಭಿನಾ ಸತೀಶ್ ಬಾಬು ಹೇಳ್ತಾರೆ ಮನಸ್ಸಿನಲ್ಲಿ ಸಮಾಧಾನ ಇರೋದಿಲ್ಲ. ಓಕೆ, ಚೈತ್ರ ಹೇಳ್ತಾರೆ ಯಾವುದೇ ಪ್ರಾಬ್ಲಮ್ನ ನಮ್ಮ ಮೇಲೆ ನಾವು ಅಪ್ಲೈ ಮಾಡಿಕೊಂಡು ಭಯ ಪಡ್ತೀವಿ, ಫುಲ್ ಬ್ಲಾಂಕ್ ಆಗತ್ತೆ. ಓಕೆ, ನೈಸ್ ಅಲ್ವಾ. ಬ್ಲಾಂಕ್ ಆಗತ್ತೆ, ಮತ್ತೆ ಯಾವ ವರ್ಕು ಕೂಡ ಆಗಲ್ಲ ಅಂತ, ಆಗತ್ತಾ ಆಗಲ್ವಾ ನಮ್ಮ ಹತ್ರ ಅಂತ ಡೌಟು ಅಂತ. ಓಕೆ, ಸೊ ಇದು ನಮ್ಮ ಜೀವನದಲ್ಲಿ ಬಹುದೊಡ್ಡದೊಂದು ಪ್ರಾಬ್ಲಮ್, ನಕಾರಾತ್ಮಕ ಯೋಚನೆಗಳು. ಯಾವುದೇ ಕೆಲಸ ಪರ್ಫೆಕ್ಟ್ ಆಗಿ ಆಗೋದಿಲ್ಲ, ನಿದ್ರೆ ಬರೋದಿಲ್ಲ, ಮಾನಸಿಕ ಒತ್ತಡ ಉಂಟಾಗತ್ತೆ. ಇವಾಗ ತುಂಬಾ ಸರಳವಾದಂತಹ ಒಂದು ರೀತಿಯಲ್ಲಿ ಮತ್ತೆ ತುಂಬಾ ಎಫೆಕ್ಟಿವ್ ಆಗಿದ್ದು, ತುಂಬಾ ಸಿಂಪಲ್ ಆಗಿದ್ದು ಒಂದು ಟೆಕ್ನಿಕ್ ನಮ್ಮ ನಕಾರಾತ್ಮಕ ಯೋಚನೆಗಳನ್ನ ಕಳೆದುಕೊಳ್ಳಲಿಕ್ಕೆ. ಸೊ ಇದು ತುಂಬಾ ಪವರ್ಫುಲ್ ಆಗಿರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಇದನ್ನ ಅಷ್ಟೇ ಪವರ್ಫುಲ್ ಆಗಿ ನಾವು ಬಳಸಿಕೊಳ್ಬೇಕು. ಈಗ ನಾನೊಂದ್ ಸಣ್ಣ ಕ್ವಶನ್ ಕೇಳ್ತೀನಿ, ನಮ್ಗೆ ಇದು ತುಂಬಾ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ. ಈಗ ಒಂದು ಎಕ್ಸಾಂಪಲ್, ನೀವು ಯಾರದೋ ಒಂದು ಮನೆಗೆ ಹೋದ್ರಿ, ಅನಿವಾರ್ಯ ನಿಮ್ಗೇನು ಹೋಗ್ಬೇಕಾಗಿದ್ದಿರ್ಲಿಲ್ಲ, ಆದ್ರೆ ಯಾರೋ ನಿಮ್ ಫ್ರೆಂಡು ಕರ್ಕೊಂಡು ಹೋದ್ರು, ಆ ಮನೆಗೆ ಹೋದ್ರಿ ನೀವು. ಅದೇನು ಅಂದ್ರೆ ಒಂದು ಸತ್ತು ಯಾರೋ ಡೆತ್ ಆಗಿರುವಂತಹ ಮನೆ. ನಿಮ್ಗೆ ಅಲ್ಲಿ ಹೋಗ್ಬೇಕಾಗಿದ್ದಿಲ್ಲ, ಆದ್ರೆ ನಿಮ್ ಫ್ರೆಂಡು ಯಾರೋ ಇಲ್ಲ ಬಾಬಾ ಅಂತ ತುಂಬಾ ಕರೆದು ಬಿಟ್ರು ಅಂತ ಹೋದ್ರಿ, ಅವ್ರು ಹೋಗ್ಬೇಕಾಗಿತ್ತು. ಕ್ವಶನ್ ಏನಂದ್ರೆ ಅಲ್ಲಿ ಹೋದ್ಮೇಲೆ ತುಂಬಾ ಭಯಂಕರವಾದ ಒಂದು ವಾತಾವರಣ ಇದೆ ಇಲ್ಲಿ. ಭಯಂಕರ ಅಂದ್ರೆ ಅಳ್ತಾ ಇದ್ದಾರೆ ಎಲ್ರು ಕೂಡ, ತುಂಬಾ ದುಃಖದ ವಾತಾವರಣ, ನೋವು, ಕಷ್ಟ, ಎಲ್ರೂನು ತುಂಬಾ ಬೇಜಾರ್ ಮಾಡ್ಕೊಂಡು ದುಃಖ ಪಟ್ಕೊಂಡಿದ್ದಾರೆ. ಈಗ ಆ ಮನೇಲಿ ನೀವು ಒಂದು ಅರ್ಧ ಗಂಟೆ ಇದ್ದು ಬರುವ ತರಹ ಆಯ್ತು ಅಂತ ಅಂದ್ಕೊಳ್ಳೋಣ. ಇವಾಗ ಅರ್ಧ ಗಂಟೆ ಅಲ್ಲಿಂದ ಈಚೆ ಬಂದ್ಮೇಲೆ ನಿಮ್ಮ ಫೀಲಿಂಗ್ ಹೇಗಿರುತ್ತೆ ಅಂತ ಹೇಳ್ತೀರಾ? ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ, ಇಲ್ಲದೆ ಇದ್ರೆ ನಿಮ್ಮ ಕಾಮೆಂಟ್ ಮಾಡಿ ಇಲ್ಲಿ. ಓಕೆ, ಯೂಟ್ಯೂಬ್ ತುಂಬಾ ಜನ ಕಾಮೆಂಟ್ ಮಾಡ್ತಿದ್ದೀರಿ. ಓಕೆ, ನಿದ್ರೆ ಬರ್ತಿಲ್ಲ, ಮಲಗಿದ್ರು ರಾತ್ರಿ ಮನಸ್ಸು ಎಲ್ಲೆಲ್ಲೋ ವಿಚಾರಕ್ಕೆ ಹೋಗುತ್ತೆ, ಸಾಲ ಮತ್ತೆ ಸೋಷಿಯಲ್ ಸಾಲ ಆಗುತ್ತೆ, ಸೋಷಿಯಲ್ ರಿಲೇಶನ್ಶಿಪ್ ಹಾಳಾಗುತ್ತೆ ನೆಗೆಟಿವ್ ಥಾಟ್ಸ್ ಜಾಸ್ತಿ ಬರೋದ್ರಿಂದ, ಮಾನ ಭಯ ಜಾಸ್ತಿ. Good, so wonderful. So question ಏನ್ ಕೇಳಿದೆ ಅಂದ್ರೆ, ಯಾವಾಗ ನಾವು ಒಂದ್ ಅರ್ಧ ಗಂಟೆ ಸಾವಿನ ಮನೆಯಲ್ಲಿ ಇದ್ದು ಬರ್ತೀವಿ, ನಮ್ಮ ಮನಸ್ಸಿಗೆ ಅಲ್ಲಿಂದ ಬಂದ ಮೇಲೆ ಸಮಾಧಾನ ಇರುತ್ತಾ, ಬೇಸರ ಇರುತ್ತಾ? ಅಲ್ವಾ? ಬೇಸರ ಇರುತ್ತೆ. ಎಷ್ಟೊಂದು ಅಂದ್ರೆ ಪ್ರಾಬಬ್ಲಿ ನಮ್ಗೆ ಆಗದೆ ಇದ್ದಷ್ಟು ಬೇಸರ ಇರುತ್ತೆ, ದುಃಖ ಇರುತ್ತೆ. ಕ್ವಶನ್ ಏನ್ ಗೊತ್ತಾ ನೋಡಿ, ನಿಮ್ಗೆ ಯಾರು ಸಂಬಂಧಪಟ್ಟವರೇ ಅಲ್ಲ ಅಲ್ಲಿ ಸತ್ತೋದವ್ರು, ಆದ್ರೆ ಆ ಮನೆಯ ದುಃಖದ ವಾತಾವರಣ ನಿಮ್ಮ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ ಒಂದು, ಆಯ್ತಾ? ಇನ್ನೊಂದು ಸಿಚುವೇಶನ್ ನೋಡೋಣ. ಇನ್ನೊಂದು ಸಿಚುವೇಶನ್ ಅಂದ್ರೆ, ಒಂದು 7-8 ವರ್ಷದ ಹುಡುಗರೆಲ್ಲ ಸೇರ್ಕೊಂಡು ಒಂದು ರೂಮ್ ಅಲ್ಲಿ, ಒಂದು ಹಾಲ್ ಅಲ್ಲಿ ಏನೋ ಆಡ್ತಾ ಇದ್ದಾರೆ. ಒಂದಿಷ್ಟು ಬಾಲುಗಳು ಸಿಕ್ಕಿದೆ, ಆ ಬಾಲುಗಳನ್ನೆಲ್ಲ ಎಸ್ಕೊಂಡು ಆಡ್ಕೊಂಡು ಕೂಗ್ಕೊಂಡು ಹಾರಾಡ್ಕೊಂಡು ಹಾ ಹೂ ಅಂತ ಕುಣಿದಾಡ್ಕೊಂಡು ಖುಷಿ ಪಡ್ತಾ ಇದ್ದಾರೆ. ನೀವಲ್ಲಿ ಹೋಗಿದ್ರಿ, ಒಂದ್ ಅರ್ಧ ಗಂಟೆ ಆ ಮಕ್ಕಳ ಜೊತೆಗಿದ್ರಿ, ಸುಮ್ನೆ ನೋಡ್ಕೊಂತ ಖುಷಿ ಖುಷಿಯಾಗಿ ಆ ಮಕ್ಕಳ ಜೊತೆಗಿದ್ರೆ ನಿಮ್ಮ ಖುಷಿ ಚೇಂಜ್ ಆಗುತ್ತೋ ಆಗಲ್ವೋ? ಅಂದ್ರೆ ನೀವು ಡಲ್ ಆಗಿ ಹೋಗಿದ್ರು ಕೂಡ ಅರ್ಧ ಗಂಟೆ ಮಕ್ಕಳ ಜೊತೆಗಿದ್ರೆ ನಿಮ್ಮಲ್ಲೆಲ್ಲ ಖುಷಿ ಬಂದ್ಬಿಡುತ್ತೆ ಅಲ್ವಾ? ನೀವ್ ಯಾರಾದ್ರೂ ತುಂಬಾ ನೋವಿನಿಂದ ಮನೆಗೆ ಬಂದ್ರೆ, ಹೊರಗಡೆಯಿಂದ ತುಂಬಾ ನೋವು ಮಾಡ್ಕೊಂಡು ಮನೆಗೆ ಬಂದಿದ್ರಿ, ಏನಂದ್ರೆ ಸುಸ್ತಾಗಿತ್ತು ಕೆಲಸ ಎಲ್ಲ ಮಾಡಿ, ಮನೇಲಿ ಚಿಕ್ಕ ಮಕ್ಕಳು ಬಂದು ಹತ್ರ ಬಂದ್ಬಿಟ್ಟು ಏನು ಹೇಗಿದ್ಯಾ ಹಾಗೆ ಹೀಗೆ ಅಂತ ಮಾತಾಡ್ಕೊಂಡು ಏನೋ ನಕ್ಕೊಂಡು ಬಂದ್ರೆ ನಿಮ್ಮ ದುಃಖ ಎಲ್ಲ ಒಂದೇ ಸಾರಿ ಇಳಿದು ಹೋಗುತ್ತೆ. ಎಷ್ಟ್ ಜನಕ್ಕೆ ಇದು ಅನುಭವ ಆಗಿದೆ? ಇದು ಯಾಕೆ ಆಗತ್ತೆ ಇದು ಅಂತ, ಇದು ಯಾಕಾಗತ್ತೆ? ದುಃಖದ ವಾತಾವರಣದಲ್ಲಿ ದುಃಖ ಬರೋದು, ಆ ಸುಖದ ವಾತಾವರಣದಲ್ಲಿ ಸಂತೋಷವಾಗಿರುವವ್ರ ವಾತಾವರಣದಲ್ಲಿ ನಮ್ಗೆ ಸಂತೋಷ ಬರೋದು ಎಲ್ಲ ಇದೆಯಲ್ಲ, ಇದು ನಮ್ಮ ಜೀವನದ ಅತ್ಯಂತ ಮೂಲಭೂತವಾದ ಪ್ರಭಾವ ಬೀರುವಂತಹ ಒಂದು ಮಾಧ್ಯಮ. ಮೂಲಭೂತ ಪ್ರಭಾವ ಅಂದ್ರೆ ಎಲ್ಲ ಪ್ರಭಾವಕ್ಕಿಂತ, ಒಂದು ಪುಸ್ತಕ ಓದಿದ್ದಕ್ಕಿಂತ ಅಥವಾ ಒಂದು ವಿಡಿಯೋ ನೋಡಿದ್ದಕ್ಕಿಂತ ಅಥವಾ ಇನ್ಯಾವ್ಯಾವ್ದೋ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಸಿನಿಮಾ ನೋಡಿದ್ರೆ ಅದರಿಂದ ಒಂದು ಪರಿಣಾಮ ಆಯ್ತು, ಆ ಏನು ಟು ಅದೆಲ್ಲದಕ್ಕಿಂತ ಹೆಚ್ಚು ಪರಿಣಾಮ ಬೀರೋದು ಯಾವುದು ಅಂದ್ರೆ ನಿಮ್ಮ ಮೇಲೆ ಭಾವನೆಗಳು ಬೀರುವ ಪ್ರಭಾವ. ಭಾವನೆಗಳು, ಇಮೋಷನ್ ಅಂತ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ. ಭಾವನೆಗಳು ನಮ್ಮ ಮೇಲೆ ಜಾಸ್ತಿ ಪ್ರಭಾವ ಬೀರುತ್ತೆ. ಅಂದ್ರೆ ದುಃಖದ ಮನೆಗೆ ಎಕ್ಸಾಂಪಲ್ ಅಲ್ಲಿ ತುಂಬಾ ದುಃಖದ ಭಾವನೆಗಳಿತ್ತು, ಆ ಭಾವನೆಗಳೆಲ್ಲ ನಿಮ್ಮ ಮೇಲೆ ಪ್ರಭಾವ ಬೀರ್ತು. ಅದೇ ತರಹ ಮಕ್ಕಳು ಆಟ ಆಡ್ತಾ ಇರುವಂತಹ ಜಾಗದಲ್ಲಿ ನೋಡಿದ್ರೆ ಆ ಆಟದ ಒಂದು ವಾತಾವರಣ ಇತ್ತು, ಅದು ನಿಮ್ಮ ಮೇಲೆ ತುಂಬಾ ಪ್ರಭಾವ ಬೀರ್ಬಿಡ್ತು. ಇದನ್ನ ನಾವು ತುಂಬಾ ಸಾರಿ, ಈ ಪಾಯಿಂಟ್ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇದರ ಸೀರಿಯಸ್ನೆಸ್ ಅನ್ನ ತುಂಬಾ ಸಾರಿ ನಾವು ಕನ್ಸಿಡರ್ ಮಾಡೋದೇ ಇಲ್ಲ. ಅಂದ್ರೆ ನಾವು ಯಾವ ಭಾವನೆಗಳಿರುವಂತಹ ವ್ಯಕ್ತಿಗಳ ಜೊತೆಗಿರ್ತೀವಿ ಅನ್ನೋದು ನಮ್ಮ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ ಅನ್ನೋದನ್ನ ತುಂಬಾ ಸಾರಿ ನಾವು ಕನ್ಸಿಡರ್ ಮಾಡೋದೇ ಇಲ್ಲ.
ಏನ್ ಅವ್ರದ್ದು ಅವರಿಗೆ, ನಮ್ದು ನಮ್ಗೆ, ಅದಕ್ಕೇನ್ ತೊಂದರೆ ಇಲ್ಲ ಅಂತ. ಫಾರ್ ಎಕ್ಸಾಂಪಲ್, ನೀವು ಪ್ರತಿ ದಿವಸ ಯಾರಾದ್ರು ದುಃಖದ ವ್ಯಕ್ತಿ ಯಾವಾಗಲೂ ಆಕಾಶ ಎಲ್ಲ ತಲೆ ಮೇಲೆ ಬಿದ್ದಿದೆಯೇನೋ ಅಂತ ಬೇಸರ ಮಾಡ್ಕೊಂಡು ದುಃಖ ಪಟ್ಕೊಂಡು ಇರ್ತಾರೆ ಅಂತ ಇಟ್ಕೊಳ್ಳೋಣ. ನಿಮ್ಮ ಆಫೀಸಲ್ಲಿ ಒಬ್ರು, ನಿಮ್ ಕೊಲಿಗು ಅವ್ರು ನಿಮ್ ಪಕ್ಕದಲ್ಲೇ ಕುತ್ಕೊಂತಾರೆ. ನೀವು ಅವ್ರ ಜೊತೆಗೆ ಮಾತಾಡ್ತಾ ಖುಷಿ ಖುಷಿಯಾಗಿ ಏನಾದ್ರೂ ಇರೋದಕ್ಕಾಗತ್ತಾ? Definitely not possible. ನೀವು ಬೆಳಗ್ಗೆ ಹೋಗುವಾಗ ಖುಷಿ ಖುಷಿಯಾಗಿ ಹೋದ್ರುನು ಅವರು ಅವರ ಮನಸ್ಸಿನ ಒತ್ತಡ, ಕಷ್ಟ, ದುಃಖದ ಭಾವನೆಗಳನ್ನೆಲ್ಲ ಸಂಜೆ ಆಗೋಷ್ಟೊತ್ತಿಗೆ ನಿಮ್ಮ ಮನಸ್ಸಿಗೆ ಒಂದಷ್ಟಾದ್ರೂ ತುಂಬಿಸಿ ಕಳಿಸಿರ್ತಾರೆ. ಅಂದ್ರೆ ನಾನು ಯಾವ ಪಾಯಿಂಟ್ ಗಮನಿಸ್ಕೊಳ್ಳಕ್ ಹೇಳ್ತಿರೋದು ಅಂದ್ರೆ, ಈ ಭಾವನೆಗಳಿದೆಯಲ್ಲ ಅದು ತುಂಬಾ ಬೇಗ ಹೊರಗಡೆಯಿಂದ ನಮ್ಮ ಒಳಗಡೆಗೆ ಎಂಟ್ರಿ ಆಗ್ಬಿಡುತ್ತೆ ಅಂತ. ಅಂದ್ರೆ ನಮ್ಮ ಮನಸ್ಸಿನ ಆಳದಕ್ಕೆ ಹೊರಗಡೆ ಇರುವ ಭಾವನೆಗಳು ತುಂಬಾ ಬೇಗ ಒಳಗಡೆ ಹೋಗ್ಬಿಡುತ್ತೆ. ಹಾಗಾದ್ರೆ ನಮ್ಗೆ ಇವಾಗ ನೆಗೆಟಿವ್ ಯೋಚನೆಗಳ ಜಾಗದಲ್ಲಿ ಪಾಸಿಟಿವ್ ಯೋಚನೆಗಳನ್ನ ತುಂಬಾ ಸುಲಭವಾಗಿ ಇಟ್ಕೊಳ್ಬೇಕು ಅಂತಂದ್ರೆ ಸುಖಕರವಾದ ದಾರಿ ಯಾವ್ದು ಅಂದ್ರೆ, ಯಾರು ತುಂಬಾ ಪಾಸಿಟಿವ್ ಆಗಿರ್ತಾರಲ್ಲ ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಕಳೆಯುವುದು. ಎಸ್, ಇದು ಬಹಳ ಪವರ್ಫುಲ್ ಆಗಿದ್ದು, ಬಹಳ ಸುಲಭವಾಗಿದ್ದು. ನೀವ್ ಇನ್ನೇನ್ ಮಾಡ್ಬೇಕಾಗಿಲ್ಲ, ಸುಮ್ನೆ ಅವ್ರ ಜೊತೆಗೆ ಇದ್ರೆ ಸಾಕು ಸ್ವಲ್ಪ ಹೊತ್ತು. ಅವರ ಖುಷಿ, ಅವರ ಆನಂದ, ಅವರಲ್ಲಿ ಏನು ಆ ದೊಡ್ಡ ದೊಡ್ಡದಾನ ಏನಾದ್ರೂ ಯೋಚನೆಗಳಿದ್ರೆ ಆ ಯೋಚನೆಗಳು, ಅವ್ರ ಶಕ್ತಿ, ಅದೆಲ್ಲ ಭಾವನೆಗಳು, ಅವ್ರು ಆ ತರ ಭಾವನೆ ಅನುಭವ ಮಾಡ್ತಿರ್ತಾರಲ್ವಾ. ತುಂಬಾ ಪಾಸಿಟಿವ್ ಆಗಿದ್ದವ್ರು ಯಾವ ಭಾವನೆ ಅನುಭವ ಮಾಡ್ತಾರೆ? ತುಂಬಾ ಖುಷಿ, ಉತ್ಸಾಹ, ಒಂಥರ ಸಂಭ್ರಮ, ಒಂದು ಆನಂದ, ಒಂದು ಎನರ್ಜಿ, ಇದೆಲ್ಲ ಅವರಿಗೆ ಫೀಲ್ ಆಗ್ತಾ ಇರುತ್ತೆ. ನಾನು ಹೋಗ್ಬಿಟ್ಟು ಅವ್ರ ಜೊತೆಗಿದ್ದೀನಿ ಅಂತಂದ್ರೆ ಅವರಲ್ಲಿರುವ ಎನರ್ಜಿ, ಆ ಫೀಲಿಂಗು ಅದೆಲ್ಲ ನನಗೂ ಬೇಡ ಅಂದ್ರೂ ಒಂದ್ ಸ್ವಲ್ಪ ಆದ್ರೂ ಬರುತ್ತೆ. ನಾನು ಅಲ್ಲಿ ಹೋಗಿ ಏನು ಮಾಡ್ಬೇಕಾಗಿಲ್ಲ, ಸುಮ್ನೆ ಅವ್ರ ಜೊತೆ ಸ್ವಲ್ಪ ಸಮಯ ಕಳೆದ್ರೆ ಸಾಕು. ಇದು ನಮಗೆ ನಮ್ಮ ನೆಗೆಟಿವ್ ಯೋಚನೆಗಳ ಜಾಗದಲ್ಲಿ ಪಾಸಿಟಿವ್ ಯೋಚನೆಗಳನ್ನ ಹಾಕೊಳ್ಳಿಕ್ಕೆ ತುಂಬಾ ಪರಿಣಾಮಕಾರಿಯಾದ, ಆದ್ರೆ ತುಂಬಾ ಸುಲಭವಾದಂತಹ ವಿಧಾನ. ಇದನ್ನ ನಮ್ಮ ಪ್ರಾಚೀನರು ಬೇರೆ ಹೆಸರಿನಿಂದ ಕರಿತಾ ಇದ್ರು. ಏನ್ ಹೆಸರು? ಸತ್ಸಂಗ ಅಂತ ಕರಿತಾ ಇದ್ರು. ಕೇಳಿದೀರಾ ಇದು ಪದ, ಸತ್ಸಂಗ? ಈಗ ರಾಮಕೃಷ್ಣ ಪರಮಹಂಸರು ಇದ್ರು, ಅವ್ರ ಹತ್ರ ಎಲ್ರು ಜನ ಹೋಗ್ಬಿಡೋರು. ಯಾಕೆಂದ್ರೆ ಅವ್ರ ಹತ್ರ ಹೋದ್ರೆ ಎಲ್ರು ಖುಷಿಯಾಗಿ ಬಂದ್ಬಿಡೋರು. ಅವ್ರೇನು ಹೇಳ್ತಿರ್ಲಿಲ್ಲ, ಸುಮ್ಮನೆ ದೇವಿ ಭಜನೆ ಮಾಡ್ಕೊಂಡು, ದೇವಿ ಸುದ್ದಿ ಹೇಳ್ಕೊಂಡು, ಏನೋ ಮಾತಿ ಮನ್ಸಿಗೆ ಬಂದಿದ್ ಕತೆ ಹೇಳ್ಕೊಂಡಿರೋರು. ಆದ್ರೆ ಅವ್ರ ಹತ್ರ ಹೋಗ್ ಬಂದ್ರೆ ಇವ್ರು ವಿವೇಕಾನಂದರು, ಅವರ ಸಹ ಶಿಷ್ಯರೆಲ್ಲ ಇದ್ರಲ್ಲ, ಅವರಿಗೆಲ್ಲ ಏನೋ ಆನಂದ ಆಗ್ಬಿಡೋದು. ಯಾವಾಗ್ಲೂ ಅಲ್ಲೇ ಹೋಗೋದು, ಪದೇ ಪದೇ ಅದಕ್ಕೆ ಕನೆಕ್ಟ್ ಆಗ್ಬಿಡೋದು. ಜನರಿಗೆಲ್ಲ ನೋಡೋದು ಇವ್ರು ಯಾಕಪ್ಪ ಅವ್ರ ಹತ್ರ ಹೋಗ್ತಿದ್ದಾರೆ ಅಂತ, ಕಾಲೇಜ್ ಹುಡುಗರು ಇವರೆಲ್ಲ. ಬಟ್ ಅವರಲ್ಲಿ ಇದ್ದಿದ್ದು ಆ ಪಾಸಿಟಿವ್ ಫೋರ್ಸ್ ಇತ್ತಲ್ಲ, ಪಾಸಿಟಿವ್ ಎನರ್ಜಿ ಇತ್ತಲ್ಲ, ಅದು ತುಂಬಾ ಪವರ್ಫುಲ್ ಆಗಿತ್ತು. ತುಂಬಾ ಸುಲಭವಾಗಿ ಅಂಟ್ಕೊಂಡ್ಬಿಡುತ್ತೆ. ಇದು ಹೇಗೆ ಅಂದ್ರೆ, ಸ್ಪಾಂಜನ್ನ ನೀರಿಗೆ ಮುಟ್ಟಿಸಿದ ಹಾಗೆ. ನೀರಿಗೆ ಸ್ಪಾಂಜ್ ತಲುಪಿಸಿದ್ರೆ ಏನಾಗುತ್ತೆ? ಮುಟ್ಟಿಸಿದ್ರೆ ಅದು ಸ್ಪಾಂಜ್ ಇದಕ್ಕಿದ್ದಾಗೆ ನೀರನ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ. ನೀವೇನು ಕಷ್ಟಪಡ್ಲೇಬೇಕಾಗಿಲ್ಲ. ನಾವ್ ಯಾವಾಗ ಪಾಸಿಟಿವ್ ಇಮೋಷನ್ಸ್ ಎಕ್ಸ್ಪೀರಿಯನ್ಸ್ ಮಾಡುವವ್ರ ಜೊತೆಗಿರ್ತೀವಲ್ಲ, ಅದು ತುಂಬಾ ದೊಡ್ಡದೊಂದು ಅದೃಷ್ಟ ನಮ್ಗೆ ಸಿಗೋದು, ಅಂತದ್ದೊಂದು ದೊಡ್ಡ ಲಾಭ. ಅದಕ್ಕೆ ಜನ ಎಲ್ಲ ಯಾವ್ದಾದ್ರು ಒಬ್ರು ಸರಿಯಾದ ಒಬ್ರು ಮಾರ್ಗದರ್ಶಕರು ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹುಡುಕುತ್ತಾ ಇರ್ತಾರೆ.
ಮತ್ತೆ ಯಾವಾಗ ನಾವು ನಿಜವಾಗಿ ಹುಡುಕಾಟ ಮಾಡೋದಕ್ಕೆ ಶುರು ಮಾಡ್ತೀವಲ್ಲ, ಆವಾಗ ನಮ್ಗೆ ಯಾರಾದ್ರೂ ಒಬ್ರು ಅಂತವ್ರು ಸಿಕ್ಕಿಯೂ ಸಿಗ್ತಾರೆ. ಯಾಕೆಂದ್ರೆ ಎಲ್ಲಿ ಕ್ವಶನ್ ಇದೆಯಲ್ಲ, ಮನಸ್ಸಿದ್ದರೆ ಮಾರ್ಗ ಅಂದ ಹಾಗೆ, ಯಾವಾಗ ನಮ್ಮಲ್ಲಿ ಹುಡುಕಾಟ ಶುರುವಾಗುತ್ತಲ್ಲ ದಾರಿ ಸಿಗುತ್ತೆ, ಬಾಗಿಲು ತಟ್ಟಿದ್ರೆ ಬಾಗಿಲು ತೆಗೆಯುತ್ತೆ ಅಂತ. ತುಂಬಾ ಜನ ಏನ್ ಮಾಡ್ತೀವಿ ಅಂತಂದ್ರೆ ಈ ದಾರಿಯನ್ನು ತುಂಬಾ ನೆಗ್ಲೆಕ್ಟ್ ಮಾಡ್ಕೊಂಡು ಬೇರೆ ಏನೋ ಪುಸ್ತಕಗಳು ಓದ್ಕೊಂಡು ಇನ್ನೇನೋ ವಿಡಿಯೋಗಳು ನೋಡ್ಕೊಂಡು ಅದು ಇದು ಒದ್ದಾಡ್ತಾ ಇರ್ತೀವಿ, ನನ್ಗೆ ಹೆಂಗೆ ಈ ನೆಗೆಟಿವ್ ಥಾಟ್ಸ್ ಅನ್ನ ಕಮ್ಮಿ ಮಾಡ್ಕೋಬೇಕು ಅಂತ. ಈಗ ಹೊರಗಡೆಯಿಂದ ಥಾಟ್ಸ್ ನಮ್ಮ ಒಳಗಡೆಗೆ ಇನ್ಪುಟ್ ಬರ್ದೇ ಇದ್ರೆ ಬರೀ ಒಳಗಡೆಗಿರುವ ನೆಗೆಟಿವ್ ಥಾಟ್ಸ್ ಇಂದ ಪಾಸಿಟಿವ್ ಥಾಟ್ಸ್ ಅನ್ನ ಜನರೇಟ್ ಮಾಡೋಕ್ ಆಗೋದಿಲ್ಲ. ಎಷ್ಟು ಜನಕ್ಕೆ ಇದು ಸರಿ ಅನ್ಸುತ್ತೆ? ಒಂದು ಮೈನಸ್ಗೆ ಇನ್ನೊಂದು ಮೈನಸ್ ಅನ್ನು ಸೇರಿಸಿದ್ರೆ ಏನಾಗುತ್ತೆ? ಇನ್ನು ಕಮ್ಮಿ, ಇನ್ನು ಡಬಲ್ ಮೈನಸ್ ಆಗುತ್ತೆ ಅಷ್ಟೇ. ಒಂದು ಮೈನಸ್ಗೆ ಎರಡು ಪ್ಲಸ್ ಸೇರಿಸಿದ್ರೆ ಕೊನೆಗೆ ಒಂದು ಪ್ಲಸ್ ಆದ್ರೂ ಉಳಿಯುತ್ತೆ. ನಿಮ್ಗಿಂತ ಸ್ವಲ್ಪ ಜಾಸ್ತಿ ಪಾಸಿಟಿವ್ ಆಗಿರುವ ಜೊತೆಗಿದ್ರೆ ಸ್ವಲ್ಪನಾದ್ರೂ ಪಾಸಿಟಿವ್ ಆಗಿದ್ದ ಎನರ್ಜಿ ನಮಗ್ ಬರೋದಕ್ಕೆ ದಾರಿ ಆಗುತ್ತೆ. ನಮ್ಮಲ್ಲಿರುವ ನೆಗೆಟಿವ್ ಜೊತೆಗೆ ನಾವೇ ಇಂದು ಗುದ್ದಾಡ್ತಾ ಇದ್ರೆ ನಾವು ಎಷ್ಟು ಕಾಲ ಒದ್ದಾಡಿದ್ರು ಕೂಡ ನಮ್ಮ ನೆಗೆಟಿವ್ ಫೋರ್ಸ್ ಇಂದ ಹೊರಗಡೆಗೆ ಬರೋದಕ್ಕೆ ಆಗೋದಿಲ್ಲ. ತುಂಬಾ ಸುಲಭವಾಗಿ ದಾರಿ ಏನಂದ್ರೆ, ನಿಮ್ಗೆ ಇವಾಗೆಲ್ಲ ನಮ್ಗೆಲ್ಲ ಇದೆಲ್ಲ ವ್ಯವಸ್ಥೆ ಸಿಕ್ಬಿಟ್ಟಿದ್ಯಲ್ಲ, ಆನ್ಲೈನು ಅಲ್ವಾ? ಈಗ ನೀವು ಎಲ್ಲೋ ಒಂದು ಜಾಗದಲ್ಲಿ ಹೋಗಿನೇ ಇರ್ಬೇಕಾಗಿಲ್ಲ. ಈಗ ಅವ್ರ ಜಾಗಕ್ಕೆ ಹೋಗಿ ಕೂತ್ಕೊಂಡು ಕಲ್ತ್ಕೊಂಡು ಬರ್ಬೇಕು ಹಾಗೇನಿಲ್ಲ. ನಮ್ಗೆ ಎಲ್ಲರ ಜೊತೆಗೆ ಭೇಟಿ ಆಗ್ಲಿಕ್ಕೆ ಇವಾಗ ಆನ್ಲೈನ್ ತುಂಬಾನೇ ಸಪೋರ್ಟ್ ಮಾಡ್ತಾ ಇದೆ. ಈ ಒಂದು ಸುಲಭವಾದ ಮಾರ್ಗವನ್ನು ನಾವು ರೆಗ್ಯುಲರ್ ಆಗಿ ಬಳಸಿಕೊಳ್ತಾ ಬಂದ್ರೆ ಡೇ ಬೈ ಡೇ ಖಂಡಿತ ನಮ್ಮ ನೆಗೆಟಿವ್ ಎನರ್ಜಿ ಜಾಗದಲ್ಲಿ ಪಾಸಿಟಿವ್ ಎನರ್ಜಿ ಜನರೇಟ್ ಆಗೋದಕ್ಕೆ ದಾರಿ ಆಗಿನೇ ಆಗತ್ತೆ. ಇನ್ಫ್ಯಾಕ್ಟ್ ನಾನು ಕೂಡ ಸುಮಾರು 3 ವರ್ಷದಿಂದ ಆನ್ಲೈನ್ ನಲ್ಲಿ ಇದನ್ನೆಲ್ಲ ಶುರು ಮಾಡ್ಕೊಂಡಿದ್ದೀನಿ. ಮುಂಚೆ ಎಲ್ಲ ಫುಲ್ ಆಫ್ಲೈನ್ ಅಲ್ಲಿ ಕ್ಲಾಸ್ ಮಾಡ್ತಿದ್ದವನು, ಇವಾಗ ಕೋವಿಡ್ ಬಂದಾಗ ಆನ್ಲೈನ್ ಅಲ್ಲಿ ಮಾಡೋದಕ್ಕೆ ಶುರು ಮಾಡಿದೆ. ನನಗೆ ಇವಾಗ ಸಾವಿರಾರು ಜನ ಕನೆಕ್ಟ್ ಆಗಿದ್ದಾರೆ ಆನ್ಲೈನ್ ನಲ್ಲಿ. ಅವ್ರ ಲೈಫಲ್ಲಿ ಎಷ್ಟೊಂದು ಬದಲಾವಣೆ ಅಂದ್ರೆ, ನನಗೆ ಅವರಲ್ಲಿ ಬಂದಿದ್ದ ಬದಲಾವಣೆ ನೋಡ್ಕೊಂಡು ನನಗೆ ಇನ್ಸ್ಪಿರೇಷನ್ ಆಗುತ್ತೆ ಇವಾಗ. ಯಾಕೆಂದ್ರೆ ಅವರಲ್ಲಿ ಅಷ್ಟು ಪಾಸಿಟಿವ್ ಸೆನ್ಸ್ ಡೆವಲಪ್ ಆಗ್ಬಿಡುತ್ತೆ. ಏನೋ ಒಂದು ಅನ್ಕೊಂತಾರೆ ಇಷ್ಟು ದಿವಸ ಆಗೋದೇ ಇಲ್ಲ ಅಂತ, ಅದು ಇವಾಗ ಮಾಡೋದಕ್ಕೆ ಶುರು ಆಗುತ್ತೆ, ಅವ್ರಿಗೆ ಸಾಧ್ಯ ಆಗುತ್ತೆ, ಶಕ್ತಿ ಬರುತ್ತೆ. ಅದನ್ನ ನೋಡಿದ್ರೆ ನನಗೆ ಜಾಸ್ತಿ ಶಕ್ತಿ ಬರುತ್ತೆ ಅವರಿಂದ ಇವಾಗ. ಯಾಕೆ, ಓ ಎಷ್ಟ್ ಚೆನ್ನಾಗಿ ಆಗ್ತಿದೆಯಲ್ಲ, ಹಾಗಾದ್ರೆ ನನ್ಗೂ ಕೂಡ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಮಾಡೋದಕ್ಕಾಗತ್ತೆ ಅಂತ ಅನ್ನೋದಕ್ಕೆ ಶುರುವಾಗುತ್ತೆ. ಸೊ ನಿಮ್ ಮನ್ಸಲ್ಲಿ ಒಂದು ಆ ಗಟ್ಟಿ ಸಂಕಲ್ಪ ಬೇಕು. ಏನಪ್ಪಾ ಅಂದ್ರೆ, ನಾನು ಯಾವಾಗಾದ್ರೂ ಎಲ್ಲಾದ್ರೂ ಹೇಗಾದ್ರೂ ಒಂದು ಪಾಸಿಟಿವ್ ಫೋರ್ಸ್ ಜೊತೆಗೆ ಸೇರ್ಕೊಂತೀನಿ ಅಂತ. ಈ ಪಾಸಿಟಿವ್ ಫೋರ್ಸ್ ಜೊತೆಗೆ ಸೇರ್ಕೊಳ್ದೇ ಇದ್ರೆ ನೆಗೆಟಿವ್ ಫೋರ್ಸ್ ನಮ್ಮನ್ನ ಟೇಕ್ ಓವರ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಎಷ್ಟ್ ಜನಕ್ಕೆ ಈ ತರ ಪಾಸಿಟಿವ್ ಫೋರ್ಸ್ ಬೇಕಲ್ಲ, ಅವ್ರಿಗೊಂದು ಸುಲಭ ದಾರಿ ಏನಪ್ಪಾ ಅಂದ್ರೆ, ನಂದು ಯೋಗ ನಿದ್ರಾ ಕ್ಲಾಸುಗಳಲ್ಲಿ ಜಾಯಿನ್ ಆದ್ರೆ ನಿಮ್ಗೆ ಯೋಗ ನಿದ್ರಾ ಸಪೋರ್ಟ್ ಸಿಗುತ್ತೆ, ಜೊತೆಗೆ ಅಲ್ಲಿ ತುಂಬಾ ಜನ ಟೀಮ್ ಇರುತ್ತೆ. ಮತ್ತೆ ನಮ್ದು ಬೇರೆ ಬೇರೆ ತರಹದಲ್ಲಿ ನೀವು ಹೇಗೆ ನಮ್ ಜೊತೆಗೂ ಕೂಡ ಭಾಗವಹಿಸ್ಬೋದು, ನಮ್ ಟೀಮ್ ಜೊತೆಗೆ ಭಾಗವಹಿಸ್ಬೋದು. ಅದೊಂದು ದೊಡ್ಡದು ಪಾಸಿಟಿವ್ ಎನರ್ಜಿದೊಂದು ಕಾರಂಜಿ ಇದ್ದ ಹಾಗೆ ಆತರ ಕ್ರಿಯೇಟ್ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಸೇರ್ಕೊಂಡು. ಒಂದು ಸುಮಾರು 1,000 ಜನ ಇದ್ದೀವಿ ಆನ್ಲೈನ್ ಅಲ್ಲಿ ಇವಾಗ ವರ್ಕ್ ಇದ್ ಮಾಡ್ಕೊಂಡಿದ್ದವ್ರು ನಮ್ಮ ಮೆಂಬರ್ಸ್ ಎಲ್ಲರೂ ಸೇರಿ.
ನೆಕ್ಸ್ಟ್ ವೆಬಿನಾರ್ ಇರುತ್ತೆ, ನಮ್ದು ಯೋಗ ನಿದ್ರಾ ವೆಬಿನಾರ್ ಇರುತ್ತೆ. ಅವತ್ತು ಬಂದು ಜಾಯಿನ್ ಆದ್ರೆ ತುಂಬಾ ಡೀಟೇಲ್ ಆಗಿ ನಿಮ್ಗೆ ಇದೆಲ್ಲ ಗೊತ್ತಾಗುತ್ತೆ. Thank you. ಇವತ್ತು ಯಾರೆಲ್ಲ ಬಂದಿದ್ದೀರಿ, ನಿಮ್ಗೆ ಇಲ್ಲಿ ಸಾಕಷ್ಟು ಜನ ಶೇರಿಂಗ್ ಇದೆ, ಒಂದ್ಸಾರಿ ಓದ್ತೀನಿ ನಾನು. ನನ್ ಖುಷಿ ನಿಮ್ಮ ಅನಿಸಿಕೆಗಳನ್ನ ಓದೋದಕ್ಕೆ. ಜಿ ನಾಗರಾಜ ಹೇಳ್ತಾರೆ, ನನಗೆ ಭಯ ಜಾಸ್ತಿ ಸರ್. ಹೌದು, ಈಗ ಭಯ ಜಾಸ್ತಿ, ಈಗ ಭಯ ಇದ್ದಾಗ ಏನಾಗುತ್ತೆ ಅಂದ್ರೆ ಆ ಭಯವನ್ನ ಮತ್ತೆ ಮತ್ತೆ ನಾವು ರಿಪೀಟ್ ಮಾಡ್ಕೊಂತ ಇರ್ತೀವಲ್ವಾ, ಈ ರಿಪೀಟ್ ಮಾಡ್ದಾಗೆ ರಿಪೀಟ್ ಮಾಡ್ದಾಗೆ ಭಯ ಜಾಸ್ತಿ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ಆಮೇಲೆ ಚೈತ್ರ ಹೇಳ್ತಾರೆ, ಭಯ ಆಗುತ್ತೆ, ನಿದ್ರೆ ಬರಲ್ಲ, ರಾತ್ರಿ ಆದಾಗ ಬಗ್ಗೆನೇ ಯೋಚನೆ ಮಾಡ್ತೀವಿ ಅಲ್ವಾ? ಕರೆಕ್ಟ್. ನೆಗೆಟಿವ್ ಇಮೋಷನ್ಸ್ ಇಂದ ಏನಾಗುತ್ತೆ ಅಂತ ಹೇಳಿದ್ರು. ಆಮೇಲೆ ನನಗೆ 1 year back heart attack ಆಗಿತ್ತು, ಆಂಜಿಯೋಪ್ಲಾಸ್ಟಿ ಮಾಡಿ ಸ್ಟೆಂಟ್ ಹಾಕಿದ್ದಾರೆ, ಆಗಿನಿಂದ ನನಗೆ ಭಯ ಆಗುತ್ತೆ. ಎಸ್ ನಾಗರಾಜ್, ಈ ತರ ಭಯ ಪಟ್ಕೊಳ್ಳೋದೇನು ಅಗತ್ಯ ಇಲ್ಲ. ಆಕ್ಚುಲಿ ಏನಂದ್ರೆ ಈ ತರ ಸ್ಟಂಟ್ ಎಲ್ಲ ಹಾಕ್ಸ್ಕೊಂಡವ್ರು ತುಂಬಾ ಜನ ತುಂಬಾ ಹೆಲ್ತಿ ಆಗಿ ಆರಾಮಾಗಿ ಇದ್ಬಿಟ್ಟಿದ್ದಾರೆ ಬೇಕಾದಷ್ಟು ವರ್ಷಗಳವರೆಗೆ. Don't worry. But ನಿಮ್ಮ ಭಯವನ್ನ ನೀವು ಕಳ್ಕೊಳ್ಳೋದಕ್ಕೆ ಮನಸ್ಸು ಮಾಡಿ. ಈ ಯೂಟ್ಯೂಬ್ ಲಿಂಕ್ ಅಲ್ಲಿ ಕೆಳಗಡೆಗೆ ರಿಜಿಸ್ಟ್ರೇಷನ್ ಲಿಂಕ್ ಇದೆ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಫ್ರೀ ಪ್ರೋಗ್ರಾಮ್ ಅದು. ನೆಕ್ಸ್ಟ್ ಪ್ರೋಗ್ರಾಮ್ದು ಡೇಟ್ ನಿಮಗೆ ಗೊತ್ತಾಗುತ್ತೆ ಅದರಲ್ಲಿ. ಅಲ್ಲಿ ನೀವು ಬಂದು ಭಾಗವಹಿಸಿ ಯೋಗ ನಿದ್ರಾ ಪ್ರೋಗ್ರಾಮ್ ಅಲ್ಲಿ 2 ಡೇಸ್ ಪ್ಲಸ್ ಆ ಯೋಗ ನಿದ್ರಾ ಆಡಿಯೋ ಕೂಡ ನಿಮ್ಗೆ ನಾನು ಕೊಡ್ತೀನಿ. ಅಂದ್ರೆ ನೀವು ಮನೆಯಲ್ಲಿ ನಿಮ್ಮಷ್ಟಕ್ಕೆ ನೀವು ಯೋಗ ನಿದ್ರಾ ಕೂಡ ಅಭ್ಯಾಸ ಮಾಡ್ಕೋಬಹುದು, ನಿಮ್ಗೆ ಅದು ತುಂಬಾ ಹೆಲ್ಪ್ ಆಗತ್ತೆ. Okay, thank you. ಸಂಕಲ್ಪ ಶಕ್ತಿ, ಯೋಗ ನಿದ್ರೆ ಇವೆಲ್ಲ ಬೇರೆ ಬೇರೆ, ಒಂದಕ್ಕೊಂದು ಕನೆಕ್ಷನ್ ಇದೆ. ಸಂಕಲ್ಪ ಶಕ್ತಿ ಅಂದ್ರೆ ಕ್ಲಾಸುಗಳು ಬೇರೆ ಬೇರೆ, ಒಂದಕ್ಕೊಂದು ಸಪೋರ್ಟಿವ್ ಅದು. ಗಿರೀಶ್, thank you. ಎಲ್ಲರಿಗೂ ಶುಭರಾತ್ರಿ. ಯೂಟ್ಯೂಬ್ ನಲ್ಲಿ ಇದ್ದವರಿಗೂ ಕೂಡ ಅಭಿನಂದನೆಗಳು ಇವತ್ತು ಭೇಟಿಯಾಗಿದ್ದಕ್ಕೆ. ಮತ್ತೆ ನಾಳೆ ಸಿಗೋಣ. ನಾಳೆ ನಾನು ಆ ನೆಗೆಟಿವ್ ಥಾಟ್ಸ್ ಅನ್ನ ಓವರ್ಕಮ್ ಮಾಡ್ಲಿಕ್ಕೆ ಇನ್ನೊಂದು ಹೊಸ ಟಿಪ್ ನಿಮ್ ಜೊತೆ ಹೇಳ್ಕೊಡ್ತೀನಿ. ಅದು ಇದಕ್ಕಿಂತ ತುಂಬಾ ಸುಲಭವಾಗಿದ್ದೊಂದು ಟೆಕ್ನಿಕ್ ಇದೆ. ನೀವು ಇದನ್ನು ಬಳಸ್ಕೊಬಹುದು, ಅದನ್ನು ಬಳಸ್ಕೊಬಹುದು. ಅದು ತುಂಬಾ ಪವರ್ಫುಲ್ ಆಗಿದ್ದೊಂದು ಟೆಕ್ನಿಕ್. ನಾಳೆ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ನಾಳೆನೂ ಕೂಡ ಮೋಸ್ಟ್ ಪ್ರಾಬಬ್ಲಿ ಇದೇ ಟೈಮ್ ಇರುತ್ತೆ. ನಾಳೆ ಎಲ್ಲರೂ ಜಾಯಿನ್ ಆಗೋಣ. ಓಕೆ, thank you ಎಲ್ಲರಿಗೂ. ಶುಭರಾತ್ರಿ.